ಅಧ್ಯಕ್ಷರ ಪ್ರಭಾರವನ್ನು ವಹಿಸಿರ್ತಕ್ಕಂಥ ಇ.ಓ ವೆಂಕಟೇಶಪ್ಪನವರ ಒಂದು ಪ್ರಯತ್ನ, ಈ ಭಾಗದ ತಾಲೂಕು ಸಮಿತಿ ಅಧ್ಯಕ್ಷ ಅಂತ ಮಹದೇವಪ್ಪನವರು, ಜಿಲ್ಲಾ ಪಂಚಾಯತ್ ಸದಸ್ಯರಾದಂಥ ಶ್ರೀಮತಿ ಪಾರ್ವತಮ್ಮ ನಾಗರಾಜ್ ಅವರು, ತಾಲೂಕು ಸದಸ್ಯರಾದಂಥ ಪಿ ನಾರಾಯಣಸ್ವಾಮಿ ಅವರು, ಗೌರವಾನ್ವಿತ ನಮ್ಮ ಹಿರಿಯ ಮಾಜಿ ಅಧ್ಯಕ್ಷರು ಹಿರಿಯರಾದಂಥ ನನಗೆ ಗೊತ್ತಿಲ್ಲ, ಜಾಫರ್ ಅವರು, ನೂತನವಾಗಿ TAPCMSಗೆ ಆಯ್ಕೆಯಾಗಿರ್ತಕ್ಕಂಥ ನಮ್ಮ ಪಕ್ಷದ ಮುಖಂಡರು ಆದಂಥ ವೆಂಕಟಾಚಲಪತಿ ಅಣ್ಣವರು, ಎಲ್ಲ ಮುಖಂಡರು ಸೇರಿ ಇವತ್ತು ಈ ಒಂದು ಪಂಚಾಯತ್ ಕಟ್ಟಡಕ್ಕೆ ಶಂಕುಸ್ಥಾಪನೆ ನೆರವೇರಿಸುತ್ತದೆ. ಈ ಪಂಚಾಯತ್ ಕಟ್ಟಡವನ್ನು ವಿನೂತನವಾಗಿ ಮಾಡಬೇಕು ಅಂತ ಹೇಳಿ ಸರ್ಕಾರದ ವಂತಿಕೆ, NREGಯ ವಂತಿಕೆ ಎಲ್ಲ ಸೇರಿ ಸುಮಾರು 40 ಲಕ್ಷ ರೂಪಾಯಿಗಳ ವೆಚ್ಚದಲ್ಲಿ ಈ ಪಂಚಾಯತಿ ಕಟ್ಟಡವನ್ನು ಇವತ್ತು ನಿರ್ಮಾಣ ಮಾಡ್ತಾ ಇದ್ದೀವಿ. ಜೊತೆಗೆ ಈ ಪಂಚಾಯಿತಿಯಲ್ಲಿ ಇವತ್ತು SCP TSPಯಲ್ಲಿ 26 ಲಕ್ಷ ರೂಪಾಯಿಗಳ ಸಿಮೆಂಟ್ ರಸ್ತೆಯನ್ನು ಕೂಡ ಮಾಡ್ತಾ ಇದ್ದೀವಿ. ಇವತ್ತು ಹಿಂದೆ ಸನ್ಮಾನ್ಯ ಮಹದೇವಪ್ಪ ಅವರು ಮಂತ್ರಿಗಳಾಗಿದ್ದಾಗ ನ್ಯೂಟೆಯಿಂದ ಬಂಗಾರಪೇಟೆಗೆ ಏನು 32 ಅಗಲದ ರಸ್ತೆಯನ್ನು ಮಂಜೂರು ಮಾಡಿದ್ರು 10 ಕೋಟಿ ರೂಪಾಯಿ ವೆಚ್ಚದಲ್ಲಿ. ಆ ರಸ್ತೆಗೆ ಈ ಸರ್ಕಾರ ಬಂದ ನಿಲುಗಡೆ ಮಾಡಿತ್ತು. ನಾವೆಲ್ಲ ಕೂಡ ಇವತ್ತು ಒತ್ತಾಯ ಮಾಡಿ ಇನ್ನು 15 ದಿವಸಗಳ ಒಳಗಾಗಿ ನೂಟುವೆ ಹುಲಿಬೆಲೆ ರಸ್ತೆಯನ್ನು 32 ಅಗಲಕ್ಕೆ ಕಾಮಗಾರಿಯನ್ನು ಮತ್ತೆ ಪ್ರಾರಂಭ ಮಾಡ್ತಾ ಇದ್ದೀವಿ. ಇವತ್ತು ರಸ್ತೆ 2 ಕಿಲೋಮೀಟರ್ ರಸ್ತೆ ಬಹಳಷ್ಟು ಕೆಟ್ಟೋಗಿದೆ. ನಾವು ರಸ್ತೆ ನನ್ನ ನಿಧಿಯಲ್ಲಿ ಮಾಡಬೇಕು ಅಂದ್ಕೊಂಡೆ, ಆದರೆ ಮತ್ತೆ ಇದೆ ಸ್ಯಾಂಕ್ಷನ್ ಆದ್ದರಿಂದ ಮತ್ತೆ ಹಣ ವೇಸ್ಟ್ ಮಾಡೋದು ಬೇಡ ಅಂತೇಳಿ ಈಗ ಮತ್ತೆ ಹುಲಿಬೆಲೆಯಲ್ಲಿ ಕೂಡ ಏನು 32 ಅಗಲದಲ್ಲಿ ಯಾವ ಮನೆ ಬರ್ತದೋ ಆ ಮನೆಯನ್ನು ಕೂಡ ಎಲ್ಲ ತೆರವು ಮಾಡಿಸ್ಬೇಕು. PDO ಅವರೇ, ನಾಳೆ ಅವರು ಇಂಜಿನಿಯರ್ ಬರ್ತಾರೆ, ಮಾರ್ಕ್ ಮಾಡಿಕೊಡ್ತಾರೆ, ನೀವು ಮಾರ್ಕ್ ಮಾಡಿಬಿಡಿ, ಆ ಮನೆಗಳನ್ನು ತೆರವುಗೊಳಿಸಲಿ. ಒಳ್ಳೆ ರಸ್ತೆಯನ್ನು ಮಾಡೋಣ. ಬಂಗಾರಪೇಟೆ ಹತ್ತತ್ರ ಊರು. ಪ್ರತಿ ಗ್ರಾಮದಲ್ಲಿ ಏನೆಲ್ಲ ಕೆಲ ಎಲ್ಲವನ್ನು ನಾವು ಮಾಡಿದ್ದೀವಿ. ಬಟ್ ಇವತ್ತು ಪಂಚಾಯತಿ ಕಚೇರಿಯನ್ನು ಯಾಕೆ ಇಲ್ಲೇ ಮಾಡ್ತಾ ಇದ್ದೀವಿ ಅಂದರೆ, ಕೆಲವು ಮಿತ್ರರು ಸೆಂಟ್ರಲ್ ಮಾಡಬೇಕಾಗಿತ್ತು, ಅದು ಓಲ್ಡ್ ಫ್ಯಾಷನ್. ಒಂದು ಜಾಗವನ್ನು ಸೆಲೆಕ್ಟ್ ಮಾಡಿದ್ವಿ, ಅದು ಕೆರೆ ಮರವೆಯಲ್ಲಿ ಬರ್ತದೆ. ಕೆರೆ ಮರವೆಯಲ್ಲಿ ಸಣ್ಣ ಜಾಗ ಬರ್ತದೆ, ಅಲ್ಲಿ ಜನರಿಗೆ ಹೋಗೋದಕ್ಕೆ ರಸ್ತೆ ಇಲ್ಲ, ಅನನುಕೂಲ ಆಗ್ತದೆ ಅಂತೇಳಿ ಇದನ್ನು ನಾವೇ ಮಂಜೂರು ಮಾಡಿಸಿದ ಜಾಗ ಇದು.
ಈ ಶಾಲೆಗೆ ಸಾಕಷ್ಟು ಜಾಗ ಇದೆ, ವಿಶಾಲವಾದ ಜಾಗ ಇದೆ. ಆಮೇಲೆ ಈ ಗ್ರಾಮಕ್ಕೆ ಈ ಕಡೆ ಹುಣಸದಳ್ಳಿ, ಹತ್ತಗಿರಿಕೊಪ್ಪ, ಶಿವರಾಜನಗರ ಇವೆಲ್ಲ ಸೇರ್ಕೊಂಡಿರೋದ್ರಿಂದ ಇದು ಮಧ್ಯಭಾಗ ಆಗ್ತದೆ. ಆ ದೃಷ್ಟಿಯಿಂದ ಇವತ್ತು ಇಲ್ಲಿ ಇವತ್ತು ನಾವು ಪ್ರಾರಂಭ ಮಾಡ್ತಾ ಇದ್ದೀವಿ. ಒಂದು ಮಾತನ್ನು ಹೇಳ್ತೇನೆ, ಪಂಚಾಯತ್ ನಮ್ಗೆ ದೂರ ಆಗುತ್ತೆ ಅಂತ ಯಾರೋ ನಮ್ಮ ಯುವಕ ಮಿತ್ರರು ಮಾತಾಡ್ತಾ ಇದ್ರು, ನನಗೆ ಅವ್ನು ಬಂದಿಲ್ಲ. ಆದರೆ ಇವತ್ತು ಜಿಲ್ಲಾಧಿಕಾರಿ ಕಚೇರಿ ಎಲ್ಲಿ ಕಟ್ಟಿದ್ದಾರೆ ಅಲ್ವಾ? ಇವತ್ತು ಆಡಳಿತ ಮಾಡೋ ದೃಷ್ಟಿಯಿಂದ ಒಳ್ಳೆ ಕನ್ನಡ ಬೇಕು, ಜನಕ್ಕೆ ಅನುಕೂಲ ಆಗಬೇಕು ಅಂತೇಳಿ ಇವತ್ತು ಒಂದು ಒಳ್ಳೆ ಕನ್ನಡವನ್ನು ಇವತ್ತು ಮಾಡ್ತಾ ಇದ್ದಾರೆ. ಇವತ್ತು ಈ ಗುತ್ತಿಗೆಯನ್ನು ಇಲ್ಲಿ ನಾರಾಯಣ ಸ್ವಾಮಿ ಇವರು ಇನ್ಚಾರ್ಜ್, RV Suresh ಅವರು ಇನ್ಚಾರ್ಜ್. ಹಾಗಾಗಿ ನಿರ್ಮಿತಿ ಕೇಂದ್ರ ವತಿಯಿಂದ ಇವತ್ತು ಕನ್ನಡವನ್ನು ನಿರ್ಮಾಣ ಮಾಡ್ತಾ ಇದ್ದೀವಿ. ಈ ಕನ್ನಡವನ್ನು ಇನ್ನೇನು ಚುನಾವಣೆ ಡಿಸೆಂಬರ್ ಬರ್ಬೋದು. ಚುನಾವಣೆ ಡಿಸೆಂಬರ್ ಬಂದು ಜನವರಿಯಲ್ಲಿ ಏನು ಹೊಸ ಕಮಿಟಿ ಬರುತ್ತೆ, ಅಷ್ಟೊತ್ತಿಗೆ ಹಣ ನಿರ್ಮಾಣ ಮಾಡಿಕೊಡ್ಬೇಕು. ಹೊಸ ಟೀಮ್ ಬಂದಾಗ ಹೊಸ ಟೀಮು ಈ ಕಚೇರಿ ಕುರಿತು ಆಡಳಿತ ಮಾಡಬೇಕು ಅಂತೇಳಿ ನಮ್ಮ ಒಂದು ಪ್ರದೇಶದೊಂದಿಗೆ ಇವತ್ತು ಶಂಕುಸ್ಥಾಪನೆ ನೆರವೇರಿಸಿದ್ದೀವಿ. ಎಲ್ಲರಿಗೂ ಕೂಡ ನಮಸ್ಕಾರ.